ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರೀತಿಯ 10ನೇ ತರಗತಿ ಮಕ್ಕಳೇ, ಇನ್ನೇನು ಜನವರಿ 5ನೇ ತಾರೀಕು ನಿಮಗೆ ಪೂರ್ವಸಿದ್ಧತಾ ಪರೀಕ್ಷೆಗಳು ನಡೆಯುತ್ತವೆ. ಈ ಪರೀಕ್ಷೆಗೆ ನಿಮಗೆ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ, ಆ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದ್ಯಾವ್ದು ಬರುತ್ತೆ, ಯಾವ ಪಾಠದಿಂದ ಯಾವ ಪದದಿಂದ ಯಾವ್ದ್ಯಾವ್ದು ಓದಬೇಕು ಮತ್ತು ಅದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತ ನಾನು ಇಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋವನ್ನು ಪ್ರಾರಂಭ ಮಾಡೋಣ ಬನ್ನಿ. ನೋಡಿ, ಇಲ್ಲಿ ಮೊದಲನೇ ಪಾಠ ನಮ್ಮ ಭಾಷೆ ಪಾಠದಿಂದ ಯಾವ ಪ್ರಶ್ನೆಗಳನ್ನು ಕೇಳಬಹುದು, ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂತಂದರೆ, ನಮ್ಮ ಭಾಷೆ ಪಾಠದಿಂದ ಒಂದು ವಾಕ್ಯದ ಪ್ರಶ್ನೆಗಳನ್ನ ಕೇಳ್ತಾರೆ. ಅದರಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಸ್ ಯಾವುದು ಅಂತಂದರೆ, ಒಂದು, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಇನ್ನೊಂದು, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಈ ಎರಡು ಪ್ರಶ್ನೆಗಳು ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಇಂದು ಎರಡು ಅಂಕದ ಪ್ರಶ್ನೆಗಳನ್ನು ಕೂಡ ಇದರಲ್ಲಿ ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ, ಇಲ್ಲಿ ಬಹಳ ಬಹಳ ಮುಖ್ಯವಾಗಿ ಇಲ್ಲಿ ಕೇಳುವಂತಹ ಪ್ರಶ್ನೆ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ, ಅದು ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು ಅನ್ನೋ ಪ್ರಶ್ನೆ ತುಂಬ ತುಂಬ ಮುಖ್ಯ ಆಗುತ್ತೆ. ಇದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇನ್ನೊಂದು ಪ್ರಶ್ನೆ ಇದರಲ್ಲಿ ಕೇಳುವಂಥ ಸಾಧ್ಯತೆ ಇದೆ. ಅದು ಯಾವುದು ಅಂತಂದರೆ, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು ಅನ್ನೋ ಒಂದು ಈ ಪ್ರಶ್ನೆಯನ್ನು ಕೂಡ ಕೇಳುವ ಸಾಧ್ಯತೆ ಇದೆ. ಹಾಗಾಗಿ ಇವೆರಡು ಪ್ರಶ್ನೆಗಳು ಇದರಲ್ಲಿ ಇಂಪಾರ್ಟೆಂಟು. ಒಂದು ವಾಕ್ಯದ್ದು ಮತ್ತು ಎರಡು ಮೂರು ವಾಕ್ಯದ್ದು ಇದನ್ನು ಬಿಟ್ಟರೆ ಉಳಿದ ಯಾವ ಪ್ರಶ್ನೆಗಳು ಕೂಡ ನಮ್ಮ ಭಾಷೆ ಪಾಠದಿಂದ ಕೇಳೋದಿಲ್ಲ. ಇವು ನಾನು ಹೇಳಿದ್ದನ್ನು ನೀವು ಓದ್ಕೊಂಡ್ರೆ ನಿಮಗೆ ಹೆಚ್ಚು ಇವೇ ಬರುವ ಸಾಧ್ಯತೆ ಇದೆ. ಇನ್ನು ಮುಂದೆ ವ್ಯಾಘ್ರಗೀತೆ ಪಾಠದಲ್ಲಿ ಇದರಲ್ಲಿ ಕೇಳುವಂಥ ಪ್ರಶ್ನೆಗಳು, ಒಂದು ಅಂಕದ ಪ್ರಶ್ನೆಗಳು ಯಾವುದು ಇಲ್ಲಿ ಇಂಪಾರ್ಟೆಂಟು ಅಂತಂದರೆ, ಒಂದು, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಇನ್ನೊಂದು ಪ್ರಶ್ನೆ, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಈ ಎರಡು ಮತ್ತು ಅದರ ಜೊತೆಗೆ ಹುಲಿ ಹಸಿದು ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಈ ಮೂರು ಪ್ರಶ್ನೆಗಳು ಇಂಪಾರ್ಟೆಂಟಾಗಿ ಇಲ್ಲಿ ನಮಗೆ ಕಾಣಿಸ್ತದೆ. ಅದನ್ನು ಬಿಟ್ಟರೆ ಇನ್ನು ಇದು ಈ ಪಾಠದಲ್ಲಿ ಮೂರು ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಮೂರು ಅಂಕದ ಪ್ರಶ್ನೆಗಳು ಯಾವುದು ಅಂತಂದರೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಇದರಲ್ಲಿ ಕೇಳ್ತಾರೆ. ಇದರಲ್ಲಿ ಕೇಳುವಂತಹ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು, ಹಾಗೆ ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಈ ಎರಡು ಸಂದರ್ಭಗಳು ಇದರಲ್ಲಿ ಮುಖ್ಯ ಆಗ್ತದೆ, ಇಂಪಾರ್ಟೆಂಟ್ ಆಗ್ತದೆ. ಅದರ ಜೊತೆಗೆ ಎ.ಎನ್. ಮೂರ್ತಿರಾವ್ರವರ ಕವಿಕೃತಿ ಪರಿಚಯನೂ ಕೂಡ ಕೇಳುವ ಸಾಧ್ಯತೆ ಇದರಲ್ಲಿದೆ. ಅದನ್ನು ನೀವು ನೋಡ್ಕೊಳ್ಬೇಕು.
ಇನ್ನು ಭಾಗ್ಯಶಿಲ್ಪಿಗಳು ಪಾಠಕ್ಕೆ ಹೋದರೆ ಇದರಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳು ಯಾವುದನ್ನೂ ಕೇಳಲ್ಲ, 2-3 ವಾಕ್ಯದ ಪ್ರಶ್ನೆಗಳನ್ನು ಕೇಳ್ತಾರೆ. ಅದನ್ನು ನಾವು ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದಂತ ನಾವು ನೋಡೋದಾದರೆ, ಮೊದಲನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಅದರ ಜೊತೆಗೆ ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ಈ ಎರಡು ಪ್ರಶ್ನೆಗಳು ಇದರಲ್ಲಿ ಇಂಪಾರ್ಟೆಂಟಾಗಿ ನಮಗೆ ಕೇಳ್ತಾರೆ. ಇನ್ನು ಉಳಿದಂತೆ ಸಂದರ್ಭಗಳನ್ನು ಈ ಪಾಠದಲ್ಲಿ ಕೇಳ್ತಾರೆ. ಆ ಸಂದರ್ಭಗಳು ಯಾವುದು ಇಂಪಾರ್ಟೆಂಟು ಅಂದರೆ, ಇದರಲ್ಲಿ ನೋಡಿ, ಸಾಮಾಜಿಕ ಕಾನೂನುಗಳ ಹರಿಕಾರ ಇದನ್ನು ಕೇಳುವ ಸಾಧ್ಯತೆ ಇದೆ. ಅದರ ಜೊತೆಗೆ ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಈ ಎರಡೂ ಪ್ರಶ್ನೆಗಳು, ಈ ಹೇಳಿಕೆಗಳು ಸಂದರ್ಭಕ್ಕೆ ಇಲ್ಲಿ ಇಂಪಾರ್ಟೆಂಟ್ ಅಂತೇಳಿ ನಾನು ಹೇಳ್ತೀನಿ ಇಲ್ಲಿ. ಅದರ ಜೊತೆಗೆ DS Jayappa ಗೌಡರವರ ಕೃತಿಕಾರರ ಪರಿಚಯನೂ ಕೂಡ ಇದರಲ್ಲಿ ಇಂಪಾರ್ಟೆಂಟು. 3 ಅಂಕದ ಪ್ರಶ್ನೆ ಇದನ್ನು ಕೇಳ್ತಾರೆ. ಉಳಿದಂತೆ ಇದು ಯಾವುದನ್ನು ಕೂಡ ಇದರಲ್ಲಿ ಕೇಳೋದಿಲ್ಲ. ಇನ್ನು ಎದೆಗೆ ಬಿದ್ದ ಅಕ್ಷರ ಪಾಠಕ್ಕೆ ಬಂದರೆ ಇದರಲ್ಲಿ ಒಂದು ವಾಕ್ಯ ಕೇಳಲ್ಲ, ಮತ್ತು ಎರಡು ವಾಕ್ಯದ ಪ್ರಶ್ನೆಗಳು ಕೇಳೋದಿಲ್ಲ, ಹಾಗೆ 8-10 ವಾಕ್ಯನೂ ಕೇಳೋದಿಲ್ಲ. ಇನ್ನು ಉಳಿದಿರುವಂಥದ್ದು ಸಂದರ್ಭಗಳು, 3 ಅಂಕದ ಪ್ರಶ್ನೆ ಕೇಳ್ತಾರೆ ಇದರಲ್ಲಿ. ಇದರ ಸಂದರ್ಭಗಳಲ್ಲಿ ಯಾವುದು ಇಂಪಾರ್ಟೆಂಟು, ನಾವು ಯಾವುದನ್ನು ಓದ್ಕೋಬೇಕು ಅಂತಂದರೆ, ಹಾಗಾದರೆ ಎಲ್ಲರಿಗೂ ಮನೆ ಆಗುವವರೆಗೂ ನನಗೂ ಮನೆ ಬೇಡ, ಇದು ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಈ ಸಮಷ್ಟಿ ಮನಸ್ಸಲ್ಲಿ ಎಲ್ಲರೂ ಇರುತ್ತಾರೆ, ಈ ಎರಡೂ ಹೇಳಿಕೆಗಳು ಇದರಲ್ಲಿ ಬಹಳ ಬಹಳ ಮುಖ್ಯ ಆಗ್ತದೆ. ಇನ್ನಾದರೂ ಅದನ್ನು ಬಿಟ್ಟರೆ ದೇವನೂರು ಮಹಾದೇವರವರ ಕೃತಿಕಾರರ ಪರಿಚಯವನ್ನು ಕೂಡ ಇಲ್ಲಿ ಕೇಳ್ತಾರೆ. ಇನ್ನು ಭಾಗ 1ರ ಪದ್ಯದ ವಿಭಾಗದಲ್ಲಿ ನಾವು ನೋಡೋದಾದರೆ ಸಂಕಲ್ಪ ಗೀತೆಯಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳನ್ನು ಕೇಳೋದಿಲ್ಲ, 2-3 ವಾಕ್ಯದ ಪ್ರಶ್ನೆಗಳನ್ನು ಕೇಳೋದಿಲ್ಲ, ಹಾಗೆಯೇ ನೀವು ಕೇಳದೆ ಸಂದರ್ಭಗಳು ಕೇಳೋದಿಲ್ಲ. ಇಲ್ಲಿ ಕೇಳುವಂಥದ್ದು ಯಾವುದು ಅಂತಂದರೆ 8-10 ವಾಕ್ಯದ ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ಇದರಲ್ಲಿ ಇಂಪಾರ್ಟೆಂಟ್ ಇಲ್ಲಿ 2 ಕ್ವಶನ್ ಇದೆ, ಎರಡರಲ್ಲಿ ನೀವು ಯಾವುದಾದ್ರೂ ಒಂದಕ್ಕೆ ನೀವು ತಯಾರಾದರೆ ಸಾಕು, ಈ ಪ್ರಶ್ನೆಗೆ ನೀವು ತಯಾರಾದರೆ ಸಾಕು, 8-10 ವಾಕ್ಯವನ್ನು ಬಹಳ ಸುಲಭವಾಗಿ ಬರಿಬೋದು. ಅದರ ಜೊತೆಗೆ ಇಲ್ಲಿ ಕೊಟ್ಟಿರುವಂತಹ ಈ ಪದ್ಯದ ಈ ಪ್ಯಾರಾಗಳಲ್ಲಿ ಯಾವುದಾದ್ರೂ ಒಂದು ಪ್ಯಾರವನ್ನು ನೀವು ಕಂಠಪಾಠ ಮಾಡಬೇಕು ಮತ್ತು ಅದರ ಜೊತೆಗೆ ಇದರ ಸಾರಾಂಶವನ್ನು ಕೂಡ ಬರೀಬೇಕು. ಕಂಠಪಾಠಕ್ಕೆ ಕೇಳೋದಾದರೆ, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಅಥವಾ ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಈ ಎರಡರಲ್ಲಿ ಯಾವುದಾದ್ರೂ ಕೇಳ್ತಾರೆ ಕಂಠಪಾಠಕ್ಕೆ, ಯಾವುದಾದ್ರೂ ಒಂದನ್ನು ನೀವು ಬರೀಬೇಕಾಗತ್ತೆ. ಇದಿಷ್ಟು ಸಂಕಲ್ಪ ಗೀತೆಗೆ ಸಂಬಂಧಪಟ್ಟಿರೋದು. ಮುಂದೆ ಹಕ್ಕಿ ಹಾರುತ್ತಿದೆ ನೋಡಿದರ ಪದ್ಯದಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಕೇಳೋದಿಲ್ಲ. ಹಾಗೆಯೇ ಇಲ್ಲಿ ಕೇಳುವಂಥದ್ದು ಯಾವುದು ಅಂತಂದರೆ, 2 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಆ 2 ಅಂಕದ ಪ್ರಶ್ನೆಗಳು ಯಾವುದನ್ನು ನಾವು ನೋಡೋದಾದರೆ ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ 3 ಪ್ರಶ್ನೆಗಳಿದ್ದಾವೆ. 3 ಪ್ರಶ್ನೆಗಳಲ್ಲಿ ಇದರಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಯಾವುದು ಅಂತಂದರೆ ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ ಅನ್ನೋದ್ರಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಅದರ ಜೊತೆಗೆ 3 ಅಂಕದ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೇಳ್ತಾರೆ. ಅವು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಇದರಲ್ಲಿ ಯಾವುದು ಇಂಪಾರ್ಟೆಂಟು ಸಂದರ್ಭದ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂದರೆ ಇದರಲ್ಲಿ ಬಹಳ ಬಹಳ ಮುಖ್ಯವಾದಂಥದ್ದು ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಹಾಗೆಯೇ ಬಲ್ಲರು ಯಾರ ಹಾಕಿದ ಹೊಂಚ, ಹೊಸಗಾಲದ ಹಸುಮಕ್ಕಳ ಹರಿಸಿ. ಈ 3 ಹೇಳಿಕೆಗಳು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ 3 ಅಂಕದ ಪ್ರಶ್ನೆ ಇಲ್ಲಿ ಕೇಳುವಂಥದ್ದು ದರಾ ಬೇಂದ್ರೆಯವರ ಬಗ್ಗೆಯೂ ಕೂಡ ಇಲ್ಲಿ ಕವಿಕೃತಿ ಪರಿಚಯ ಕೇಳುವ ಸಾಧ್ಯತೆ ಇದೆ. ಇದಿಷ್ಟು ಹಕ್ಕಿ ಹಾರುತ್ತಿದೆ ನೋಡಿದರೆ ಪದ್ಯಕ್ಕೆ ಸಂಬಂಧಪಟ್ಟಂತೆ. ಉಳಿದಂತೆ ಯಾವ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೇಳೋದಿಲ್ಲ. ಇನ್ನು ಕೌರವೇಂದ್ರನ ಕೊಂದೆನೆನ್ನುವ ಪದ್ಯಕ್ಕೆ ಬಂದಾಗ ಇಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳ ಕೇಳೋದಿಲ್ಲ, 3-4 ವಾಕ್ಯದಲ್ಲಿ ಉತ್ತರಿಸಿ ಬರೆಯ ಕೇಳಲ್ಲ, ಹಾಗೆಯೇ ಇಲ್ಲಿ ಕವಿ ಪರಿಚಯನೂ ಕೂಡ ಕೇಳೋದಿಲ್ಲ. ಇಲ್ಲಿ ಕೇಳುವಂಥದ್ದು ಯಾವುದು ಅಂತಂದರೆ ಒಂದು 8-10 ವಾಕ್ಯದ ಪ್ರಶ್ನೆ ಕೇಳ್ತಾರೆ ಅಥವಾ ಪದ್ಯವನ್ನು ಬರೆಯುವಂಥದ್ದು ಕೇಳ್ತಾರೆ. ಈ 8-10 ವಾಕ್ಯದ ಪ್ರಶ್ನೆಗಳಲ್ಲಿ ಯಾವುದು ಮುಖ್ಯ ಅಂದರೆ ಇಲ್ಲಿ 3 ಪ್ರಶ್ನೆಗಳಿದ್ದಾವೆ. 3 ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಓದ್ಕೊಂಡ್ರೆ, ಎರಡನ್ನು ಓದ್ಕೊಂಡ್ರೆ ಸಾಕು, ನೀವು ಇಲ್ಲಿ ಪ್ರಶ್ನೆಗೆ ಉತ್ತರ ಬರೀಬೋದು. ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ನೀವು ಕರ್ಣನಿಗೆ ಶ್ರೀಕೃಷ್ಣನ ಒಡ್ಡಿದ ಆಮಿಷಗಳೇನು ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಏಕೆ, ಈ ಪ್ರಶ್ನೆಯನ್ನು ಕೂಡ ಕೇಳುವ ಸಾಧ್ಯತೆ ಇದೆ. ಇನ್ನು ಅದು ಬಿಟ್ಟರೆ ಇಲ್ಲಿ ಕಂಠಪಾಠಕ್ಕಿರುವಂತಹ ಪದ್ಯಭಾಗ ಒಂದು, ಕೊರಳ ಸೆರೆ ಹಿಗ್ಗಿದವು ದೃಗುಜಲ ಉರವಣಿಸಿ ಕಡು ನೊಂದನಾ ಕಟಕೃಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ, ಹರಿಯ ಹಗೆ ಹೊಗೆದೋರ ದುರುಹದೆ ಬರಿದೆ ಹೋಹುದೆ ತನ್ನ ವಂಶವ ನರುಹಿಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಇದನ್ನು ಕೇಳ್ತಾರೆ ಕಂಠಪಾಠಕ್ಕೆ. ಅದನ್ನು ಬಿಟ್ಟರೆ ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟಕೋಟಿಯನ್ನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೇನು ರಾಜೀವ ಸಕಣಾನೆ. ಈ ಪದ್ಯ ಭಾಗವನ್ನು ಕೇಳ್ತಾರೆ. ಇದರಲ್ಲಿ ಆಪ್ಷನ್ ಇರ್ತದೆ, ಯಾವುದಾದ್ರೂ ನೀವು ಒಂದನ್ನು ಅಭ್ಯಾಸ ಮಾಡಿದ್ರೆ ಸಾಕು. ಅದ್ರ ಜೊತೆಗೆ ಈ ಪದ್ಯದಲ್ಲಿ ಯಾವುದಾದ್ರೂ ಒಂದು ಭಾವಾರ್ಥ ಬರೆಯಲು, ಸಾರಾಂಶ ಬರೆಯೋದಕ್ಕೂ ಕೂಡ ಕೊಡ್ತಾರೆ. ಇದರಲ್ಲಿ ಇದನ್ನು ನೀವು ನೋಡ್ಕೋಬೇಕು. ಇನ್ನು ಛಲಮನೆ ಮೆರವೆಂ ಪದ್ಯಕ್ಕೆ ಬಂದಾಗ ಇಲ್ಲಿ ಕೇಳುವಂಥದ್ದು 3 ಅಂಕದ ಪ್ರಶ್ನೆ. ಆ 3 ಅಂಕದ ಪ್ರಶ್ನೆ ಒಂದು ಸಂದರ್ಭ, ಇನ್ನೊಂದು ಕವಿ ಪರಿಚಯ. ಉಳಿದಂತೆ 8 ವಾಕ್ಯ ಕೇಳಲ್ಲ, 2-3 ವಾಕ್ಯ ಕೇಳೋದಿಲ್ಲ, ಒಂದು ವಾಕ್ಯ ಕೇಳೋದಿಲ್ಲ. ಇಲ್ಲಿ ಸಂದರ್ಭದಲ್ಲಿ ಯಾವುದು ಇಲ್ಲಿ ಇಂಪಾರ್ಟೆಂಟು ಅಂತ ನಾವು ನೋಡೋದಾದರೆ, ಒಂದು ನೆಲಕ್ಕಿರವೆನೆಂದು ಬಗೆದರೆ, ಇನ್ನೊಂದು ಸಮರದೊಳೆನಗಜ್ಜ ಪೇಳಿಮಾವುದು ಕಜ್ಜಂ. ಈ ಎರಡು ಇಂಪಾರ್ಟೆಂಟ್ ಆಗತ್ತೆ. ಈ ಎರಡನ್ನು ನೋಡ್ಕೋಬೇಕು. ಅದ್ರ ಜೊತೆಗೆ ರನ್ನನ ಕವಿ ಪರಿಚಯವನ್ನು ಕೂಡ ನೀವು ನೋಡಿಕೊಂಡ್ರೆ ಸಾಕು. ಇದು ಈ ಪದ್ಯದಿಂದ ಇಷ್ಟನ್ನು ನೀವು ಓದಬೇಕಾಗತ್ತೆ. ಈ ಪದ್ಯದಿಂದ ಪದ್ಯ ಕಂಠಪಾಠಕ್ಕೂ ಕೂಡ ಕೊಡೋದಿಲ್ಲ.
ಇನ್ನು ವಸಂತ ಮುಖ ತೋರಲಿಲ್ಲ ಈ ಪೂರಕ ಪಾಠಕ್ಕೆ ಬಂದಾಗ ಇಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳನ್ನು ಕೇಳ್ತಾರೆ. ಅದು ಯಾವುದು ಇಲ್ಲಿ ಇಂಪಾರ್ಟೆಂಟು ಅಂತಂದರೆ, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ, ಪುಟ್ಟ ಪೋರಿ ಅಮ್ಮ ಎಲ್ಲಿ ಮಲಗಿದ್ದಾಳೆ, ಅದು ಇವೆರಡು ಪ್ರಶ್ನೆಗಳು ಇಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಇಂಪಾರ್ಟೆಂಟ್ ಆಗುತ್ತೆ. ಉಳಿದಂಥದ್ದು ಎರಡು ಮೂರು ವಾಕ್ಯದಲ್ಲಿ ಕೇಳೋದಿಲ್ಲ, ಎರಡು ಅಂಕಕ್ಕೆ ಕೇಳೋದಿಲ್ಲ. ಈ ಎರಡು ಪ್ರಶ್ನೆಗಳು ಇಲ್ಲಿ ಬಹಳ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಭಗತ್ ಸಿಂಗ್ ಪಾಠದಲ್ಲಿ ಯಾವುದು ಇಂಪಾರ್ಟೆಂಟ್ ಅಂತ ನಾವು ನೋಡೋದಾದರೆ, ಒಂದು, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮರಣದ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ. ಅದು ಬಿಟ್ಟರೆ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಈ ಎರಡೂ ಪ್ರಶ್ನೆಗಳನ್ನ ಕೇಳ್ತಾರೆ. ಈ ಒಂದನೇ ಪ್ರಶ್ನೆ ಕೇಳೋದಿಲ್ಲ, ಮೂರನೇ ಪ್ರಶ್ನೆ ಇದರಲ್ಲಿ ಕೇಳೋದಿಲ್ಲ, ಯಾಕೆಂದರೆ ಅದು ಒಂದು ಅಂಕದ ಪ್ರಶ್ನೆಗಳಾಗಿರೋದ್ರಿಂದ ಈ ಎರಡೂ ಪ್ರಶ್ನೆಗಳನ್ನು ಕೇಳ್ತಾರೆ. ಇದನ್ನು ನೀವು ಚೆನ್ನಾಗಿ ಓದ್ಕೋಬೇಕಾಗತ್ತೆ. ಇಲ್ಲಿ ಉದಾತ್ತ ಚಿಂತನೆಗಳು ಪಾಠದಲ್ಲಿ ಇದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅಂದರೆ, ಒಂದು, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಇನ್ನೊಂದು, ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಅದರ ಜೊತೆಗೆ ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯ. ಈ ಮೂರು ಪ್ರಶ್ನೆಗಳು ಇದರಲ್ಲಿ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದಿಷ್ಟು ಆಗಿತ್ತು ಭಾಗ ಒಂದರ ಪುಸ್ತಕದಲ್ಲಿನ ಮುಖ್ಯವಾದಂಥ ಪ್ರಶ್ನೆಗಳು ಪರೀಕ್ಷೆಗೆ ಬರುವಂಥದ್ದು. ಇವುಗಳನ್ನು ನೀವು ಓದ್ಕೊಂಡ್ರೆ ಸಾಕು, ನಿಮಗೆ ಇದರಿಂದನೇ ಹೆಚ್ಚಿಗೆ ಬರ್ತದೆ. ಮುಂದಿನ ವಿಡಿಯೋದಲ್ಲಿ ನಾನು ಭಾಗ ಎರಡರ ಪುಸ್ತಕದಲ್ಲಿ ಯಾವ್ಯಾವ ಪ್ರಶ್ನೆಗಳು ಬರ್ತವೆ, ಹೇಗೆ ಬರ್ತವೆ, ಯಾವುದನ್ನು ಓದಬೇಕು, ಯಾವುದನ್ನು ಓದುವ ಅವಶ್ಯಕತೆ ಇಲ್ಲ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.